ಇಲ್ಲಿಗೆ ಪಾಸಿಟಿವಿಟಿ ತುಂಬಾ ಕಾಣ್ತಾ ಇದೆ ಬಿಸ್ನೆಸ್ ತುಂಬಾ ಲೋ ಇತ್ತು ಬಂದು ನನಗೆ ಪ್ರತಿದಿನ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಗೊತ್ತಾಗ್ತಾ ಇದೆ ಎಂಟು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಪುರಾಣೋಕ್ತವಾದಂತಹ ಆಸ್ತಿಕ ಮಹಾಮುನಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ನವಪಾಷಣ ಲಿಂಗ ಇದು ಶಿವ ಕೇಳಿದ್ರೆ ವರ ಕೊಡ ದೇವತೆಗಳಲ್ಲಿ ಒಂದು ಇದ್ದೀನಿ ಸ್ವಲ್ಪ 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 ತುಂಬಾ ಸಾನ್ನಿಧ್ಯ ಯಾರೇ ಬಂದ್ರೂ ಸಹ ಯಾವುದೇ ರೀತಿಯಾದಂತಹ ಮಾಂತ್ರಿಕ ಯಾಂತ್ರಿಕ ತಾಂತ್ರಿಕ ಪ್ರಯೋಗಗಳಾಗಿದ್ರೆ ಇಲ್ಲಿ ಅಗೋರ ಹೋಮ ಮತ್ತೆ ಚಕ್ರ ಸ್ನಾನ ಮಾಡಿಸಿ ಆ ದುಷ್ಟಶಕ್ತಿಗಳಿಂದ ದೂರ ಮಾಡಿ ಭಗವಂತನ ಅನುಗ್ರಹದಿಂದ ಶ್ರೀರಕ್ಷೆಯನ್ನು ಕೊಟ್ಟು ಅವ್ರಿಗೆ ಸ್ನಾನ ಮಾಡಿಸುವಂತದ್ದು ಇಲ್ಲಿ ಬಹಳ ವಿಶೇಷವಾಗಿರುತ್ತೆ ಲಕ್ಷ್ಮಿ ಕುಬೇರ ಮಂತ್ರ ಕೊಟ್ಟಿದ್ದಾರೆ ಇದು ಇದನ್ನ ಇದು ನಾನು ಕೇಳಿದ್ದೆ ಯೂಟ್ಯೂಬ್ ಅಲ್ಲಿ ಇದು ಕೊಟ್ಟರೆ ತುಂಬಾ ಒಳ್ಳೇದಾಗತ್ತೆ ಅಂತ ಒಳ್ಳೆ ಈ ನಾಡಿ ಜ್ಯೋತಿಷ್ಯದಿಂದ ಅನೇಕರು ಜೀವನದಲ್ಲಿ ತಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಇಂದು ಸುಖದಿಂದ ಜೀವನ ಮಾಡುವಂಥದ್ದಾಗಿರತ್ತೆ ಯಾರೇ ಸಾನ್ನಿಧ್ಯಕ್ಕೆ ಸಂಕಷ್ಟ ಅಂತ ಹೇಳಿ ಬಂದರೂ ಸಹ ಅವರಿಗೆ ಭಗವಂತ ಸಕಾಲದಲ್ಲಿ ಪರಿಹಾರಗಳನ್ನು ಕೊಟ್ಟು ಅವರ ಜೀವನದಲ್ಲಿ ಉತ್ತಮೋತ್ತಮವಾದಂತಹ ಅಭಿಷ್ಟಗಳನ್ನು ಹೊಂದೋದಕ್ಕೆ ಅನುಗ್ರಹ ಮಾಡ್ತಾ ಇದ್ದಾರೆ ಮನೆಯಲ್ಲಿ ನಡೆಯುವಂಥದ್ದು ವಿಳಂಬ ಆಗುತ್ತೆ ಈಗ ಹೋಗೋದ್ಕಿಂತ ಇಲ್ಲಿ ಬಂದು ಹೋಯ್ತು ಅಂದ್ರೆ ಕಾಶಿಗೆ ಓಟ್ ಬಂದಂಗೆ ಫೀಲ್ ಆಗುತ್ತೆ ನಾಲ್ಕು ತಿಂಗಳಿಂದ ಬರ್ಬೇಕು ಅನ್ಕೊಂಡಿದ್ದ ಬರಕ್ ಆಗ್ಲಿಲ್ಲ ಇವಾಗ ತಮಾಸೆ ಅನ್ಬಿಟ್ಟು ಬಂದಿದ್ದೀವಿ ಪೂಜೆ ತುಂಬಾ ನಮ್ಗೆ ಇಷ್ಟ ಆಯ್ತು ತೀರ್ಥ ಸ್ಥಾನಕ್ಕೆಲ್ಲ ಒಂದ್ ಐದಾರು ಸಲ ಬಂದ ಆರೋಗ್ಯ ಚೆನ್ನಾಗಿದೆ ನೆಮ್ಮದಿ ಇದೆ ಪ್ರತಿ ಮಂಗಳವಾರ ಶುಕ್ರವಾರ ಮತ್ತೆ ಭಾನುವಾರ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಸಹ ನಾಡಿ ಜ್ಯೋತಿಷ ಇರುತ್ತೆ ಮನಸಾರ ಭಗವಂತನ ಆರಾಧಿಸಿದ್ರೆ ಅಲಂಕಾರ ಎಲ್ಲ ಚೆನ್ನಾಗಿದೆ ಓಂ ನಮ ಶಿವಾಯ ಐತಿಹಾಸಿಕ ಪುರಾಣ ಸುಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ ಇದು ಸುಮಾರು ಎಂಟು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಪುರಾಣೋಕ್ತವಾದಂತಹ ಮತ್ತು ಇಲ್ಲಿ ಜನಮೇಜಿನ ಕಾಲದಲ್ಲಿ ಆಸ್ತಿಕ ಮಹಾಮುನಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ನವಪಾಷಣ ಲಿಂಗ ಇದು ಹಾಗಾಗಿ ಸಾನ್ನಿಧ್ಯದಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಮತ್ತು ಭಾನುವಾರ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಸಹ ನಾಡಿ ಜ್ಯೋತಿಷ್ಯ ಇರುತ್ತೆ ಮೇಷನಾಡಿ ವೃಷಭನಾಡಿ ವಾತನಾಡಿ ಪಿತ್ತನಾಡಿ ಸೂರ್ಯನಾಡಿ ನಾಡಿ ಇಡ ಪಿಂಗಳ ಈ ನಾಡಿಗಳನ್ನು ನೋಡಿ ಜ್ಯೋತಿಷ ಹೇಳುವಂಥದ್ದು ಬಹಳ ವಿಶೇಷವಾಗಿರುತ್ತೆ ಸಾನ್ನಿಧ್ಯಕ್ಕೆ ಬಂದಂಥ ಭಕ್ತಾದಿಗಳಿಗೆ ಪೂರ್ವಾರ್ಜಿತವಾದಂಥ ಪಾಪಕರ್ಮಗಳು ಮತ್ತು ಕೃತಜನ್ಮದಲ್ಲಿ ಮಾಡಿರುವಂಥ ಪಾಪಕರ್ಮಗಳು ಹಾಗೆ ಕೃತಜನ್ಮದಲ್ಲಿ ಏನಾದರೂ ಆದಿತ್ಯಾದಿ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ದೋಷಾದಿಗಳಿಂದ ತಾಪತ್ರೆಗಳಾಗಿದ್ದೇ ಆದರೆ ಅಥವಾ ಸಂಕಷ್ಟಗಳಿದ್ದಿದ್ದೇ ಆದರೆ ದಾರಿದ್ರ್ಯ ಪ್ರಾಪ್ತಿಯಾಗಿದ್ದರೆ ಇದರಿಂದ அவருகே ಮುಕ್ತಿಯನ್ನು ಒದಗಿಸೋದಕ್ಕೋಸ್ಕರವಾಗಿ ಪೂಜೆ ಪುನಸ್ಕಾರಗಳನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಥವಾ ಯಾವ ದೋಷಗಳಿದೆ ನಿಮಗೆ ಅಥವಾ ಯಾವ ಸಂಕಷ್ಟಕ್ಕೋಸ್ಕರವಾಗಿ ಸಾನಿಧ್ಯಗೆ ಬಂದು ಈ ನಾಡಿ ಜ್ಯೋತಿಷ್ಯವನ್ನು ಕೇಳ್ತಾಯಿದ್ದೀರಾ ಅಂತ ಹೇಳಿ ಪೂರ್ಣವಾಗಿ ಅವ್ರಿಗೆ ತಿಳಿಸುವಂಥದ್ದಾಗುತ್ತೆ ಈ ನಾಡಿ ಜ್ಯೋತಿಷ್ಯದಿಂದ ಅನೇಕರು ಜೀವನದಲ್ಲಿ ತಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಇಂದು ಸುಖದಿಂದ ಜೀವನ ಮಾಡುವಂಥದ್ದಾಗಿರತ್ತೆ ಸಾನ್ನಿಧ್ಯಕ್ಕೆ ಯಾರೇ ಬಂದರೂ ಸಹ ಯಾವುದೇ ರೀತಿಯಾದಂಥ ಮಾಂತ್ರಿಕ ಯಾಂತ್ರಿಕ ತಾಂತ್ರಿಕ ಪ್ರಯೋಗಗಳಾಗಿದ್ದರೆ ಅಂದರೆ ಈ ಪ್ರಯೋಗಗಳು ಹೇಗಾಗುತ್ತೆ ಅಂದರೆ ಮನೆ ಮುಂದೆ ಇದ್ದಕ್ಕಿದ್ದಾಗೆ ಪ್ರಯೋಗ ಆಗಿದ್ರೆ ಏನಾಗುತ್ತೆ ಅಂದರೆ ತುಳಸಿ ಗಿಡ ಒಣಗೋಗುತ್ತೆ ಅಥವಾ ಮನೆಯಲ್ಲಿರುವಂತಹ ಪ್ರಾಣಿಗಳು ಇದ್ದಕ್ಕಿದ್ದಂಗೆ ಸತ್ತೋಗುವಂಥದ್ದಾಗತ್ತೆ ಮತ್ತೆ ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಪ್ರತಿನಿತ್ಯವೂ ಸಹ ಕಾದಾಟ ಅನ್ನುವಂಥದ್ದಾಗತ್ತೆ ಇದ್ದಕ್ಕಿದ್ದಂಗೆ ತುಂಬ ಚೆನ್ನಾಗಿ ನಡೀತಾ ಇರುವಂತಹ ವ್ಯಾಪಾರ ಇದಕ್ಕಿದ್ದಂಗೆ ನಷ್ಟವಾಗಿ ಪರಿವರ್ತನೆ ಆಗುವಂಥದ್ದಾಗತ್ತೆ ತುಂಬ ಗಿಳಿಮರಿಗಳಿರುವಂತಹ ಜಾಗ ಜಾಗದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ದಂಪತಿಗಳೂ ಸಹ ಸ್ವಲ್ಪ ಮಟ್ಟಿಗೆ ವಿಚ್ಛೇದನ ಆಗುವಂಥದ್ದು ವಿವಾದಗಳನ್ನು ಉಂಟು ಮಾಡಿಕೊಳ್ಳುವಂಥದ್ದು ದೇಹದಲ್ಲಿ ವಿಚಿತ್ರವಾದಂಥ ನೋವುಗಳು ಕಂಡು ಬರುವಂಥದ್ದು ಆಸ್ಪತ್ರೆಗೆ ತೋರಿಸಿದ್ರು ಸಹ ನಾರ್ಮಲ್ ರಿಪೋರ್ಟ್ ಬರುವಂಥದ್ದು ಮತ್ತೆ ಅವರಿಗೆ ಅನಾರೋಗ್ಯ ಸಮಸ್ಯೆಗಳು ಕಾಡುವಂಥದ್ದು ಆನೆ ಬಾರ ಆನೆಗೆ ಇರಬಾರದವರ ಇರುವೆಗೆ ಇಲ್ಲಿ ಅಗೋರ ಹೋಮ ಮತ್ತು ಚಕ್ರಸ್ನಾನ ಮಾಡಿಸಿ ಆ ದುಷ್ಟಶಕ್ತಿಗಳಿಂದ ದೂರ ಮಾಡಿ ಭಗವಂತನ ಅನುಗ್ರಹದಿಂದ ಶ್ರೀರಕ್ಷೆಯನ್ನು ಕೊಟ್ಟು ಅವರಿಗೆ ಚಕ್ರಸ್ನಾನ ಮಾಡಿಸುವಂಥದ್ದು ಇಲ್ಲಿ ಬಹಳ ವಿಶೇಷವಾಗಿರುತ್ತೆ ಯಾರೇ ಸಾನ್ನಿಧ್ಯಕ್ಕೆ ಸಂಕಷ್ಟ ಅಂತ ಹೇಳಿ ಬಂದರೂ ಸಹ ಅವರಿಗೆ ಭಗವಂತ ಸಕಾಲದಲ್ಲಿ ಪರಿಹಾರಗಳನ್ನು ಕೊಟ್ಟು ಅವರ ಜೀವನದಲ್ಲಿ ಉತ್ತಮೋತ್ತಮವಾದಂಥ ಅಭಿಷ್ಟಗಳನ್ನು ಹೊಂದೋದಕ್ಕೆ ಅನುಗ್ರಹ ಮಾಡ್ತಾ ಇದ್ದಾರೆ ಪ್ರತಿ ಕೃಷ್ಣ ಪಕ್ಷ ಮತ್ತು ಶುಕ್ಲಪಕ್ಷ ತ್ರಯೋದಶಿಯಲ್ಲಿ ತೀರ್ಥಸ್ನಾನ ಕಂಕಣ ಪೂಜೆ ಇದೆರಡೂ ಇರುತ್ತೆ ಇದು ಸಂಜೆ ನಾಲ್ಕೂವರೆಯಿಂದ ಒಂಬತ್ತು ಗಂಟೆವರೆಗೂ ಇರುತ್ತೆ ಮುಂದಿನ ಪ್ರದೋಷ ಒಂಬತ್ತನೇ ತಾರೀಕು ಮೇ ಒಂಬತ್ತನೇ ತಾರೀಕು ಶುಕ್ರವಾರ ಇದು ಬಹಳ ವಿಶೇಷವಾಗಿರುತ್ತೆ ಸಾನಿಧ್ಯಕ್ಕೆ ಬಂದು ಭಕ್ತಾದಿಗಳು ತೀರ್ಥ ಸ್ನಾನ ಮತ್ತೆ ಪ್ರದೋಷ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಸರ್ವೇ ಜನ ಭವಂತು ಸಮಸ್ತ ಲೋಕ ಸನ್ಮಂಗಳಿ ಭವಂತು ನಾನು ಈ ದೇವಸ್ಥಾನಕ್ಕೆ ಸುಮಾರು ಒಂದು ಐದಾರು ತಿಂಗಳಿಂದ ಬರ್ತಾ ಇದ್ದೀನಿ ಸ್ವಲ್ಪ ತುಂಬಾ ನೆಮ್ಮದಿ ಸಿಗ್ತಾ ಇದೆ ಮತ್ತೆ ನೆಮ್ಮದಿ ಇದೆ ಆಗೋ ಕೆಲಸಗಳೆಲ್ಲ ಸ್ವಲ್ಪ ಸ್ವಲ್ಪ ಪ್ರದೋಷಕ್ಕೆಲ್ಲ ಬರ್ತಾ ಇದ್ದೀನಿ ತೀರ್ಥ ಒಂದು ಒಂದ್ ಐದಾರು ಸಲ ಬಂದ ಆರೋಗ್ಯ ಚೆನ್ನಾಗಿದೆ ನೆಮ್ಮದಿ ಇದೆ ಈ ದೇವಸ್ಥಾನ ಬಂದು ನನ್ನ ಫ್ರೆಂಡು ಆಲ್ಮೋಸ್ಟು ಟ್ವೆಂಟಿ ಡೇಸ್ ಬ್ಯಾಕ್ ಅವ್ರು ಬಂದು ಪೂಜೆ ಎಲ್ಲ ಮಾಡಿಸಿದ್ರು ಅದಾದ್ಮೇಲೆ ನಾನು ಆಫೀಸಿಗೆ ಬಂದು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸರ್ ಒಂದು ದೇವಸ್ಥಾನ ಇದೆ ಅಲ್ಲಿಗೆ ಹೋಗ್ಬಿಟ್ಟು ಒಂದು ಸರಿ ಪೂಜೆ ಮಾಡಿಸ್ಕೆ ಬರೋಣ ಅಂತ ಹೇಳಿದರು ಹಾಗೆ ಫಿಫ್ಟೀನ್ ಡೇಸ್ ಬ್ಯಾಕ್ ನಾನು ಊರಿಗೆ ಹೋಗಿದ್ದೆ ಊರಿಗೆ ಬರಬೇಕಾದ್ರೆ ಬಸ್ಸಲ್ಲಿ ಬರ್ತಾ ಇದ್ದೆ ಬರಬೇಕಾದ್ರೆ ನನಗೇನೋ ಒಂದಿದು ಯಾಕಪ್ಪ ಇನ್ನೂ ಬಂದಿಲ್ಲ ನನ್ನ ಹತ್ರಕ್ಕೆ ನೀನು ಬಾರಪ್ಪ ಇಲ್ಲಿ ಅಂದಂಗೆ ಆಯಿತು ಬಂದು ನಾನು ವೈಫ್ ಕೇಳಿದೆ ಬಸ್ಸಲ್ಲಿ ನಿದ್ದೆ ಮಾಡ್ತಾ ಇದ್ದೆ ಬಟ್ ಯಾರೋ ಆಯಿತು ನಮ್ಮ ಫ್ರೆಂಡ್ ಹೇಳಿದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅದೇ ಇರಬೇಕು ಅಂತ ಹೇಳಿದ್ರು ನಮ್ಮ ಫ್ರೆಂಡ್ ವೈಫ್ ಹೇಳಿದ್ರು ನಿಮ್ಮ ಫ್ರೆಂಡ್ ಅವರಿಗೆ ಫೋನ್ ಮಾಡಿ ಯಾ ದೇವಸ್ಥಾನ ಅಂತ ದೇವಸ್ಥಾನ ಅಂತ ನನಗೆ ಗೊತ್ತಿರಲಿಲ್ಲ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ ಸರ್ ಅವತ್ತು ನೀವು ಮಾತಾಡಿರಲ್ಲ ನನಗೆ ಬಸ್ಸಲ್ಲಿ ಬರಬೇಕ್ರಿ ಈ ಥರ ಆಯ್ತಲ್ಲ ಏನು ಅಂತ ಅದು ಕಳಸರಿ ಪ್ರದೋಷ ಇತ್ತು ಸರ್ ಒಳ್ಳೆಯ ಸಮಯಕ್ಕೆ ನೀವು ಫೋನ್ ಮಾಡಿದ್ದೀರಾ ಸರ್ ನಾಳೆನೇ ಹೋಗಿ ಬರೋ ಬನ್ನಿ ಇದು ಯಲಂಕ ಅಟ್ಟೂರು ಅಂದ್ಬಿಟ್ಟು ಅಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನ ಅದು ಸುಮಾರು ಆರುನೂರು ಏಳ್ನೂರು ವರ್ಷಗಳ ಹಿಂದೆ ಅದು ಪ್ರತಿ ಪ್ರತಿಷ್ಠಾಪನೆ ಆಗಿರೋದು ಅಂತ ಹೇಳಿದರು ಬಂದು ಪ್ರದೋಷಕ್ಕೆ ಬಂದು ಹೋಗಿದೆ ಸರ್ ಅದಾದಮೇಲೆ ಸ್ವಾಮಿಗಳು ಹೇಳಿದರು ಪೂಜೆ ಮಾಡಬೇಕಾಗುತ್ತೆ ಪೂಜೆ ಮಾಡಿಸಿ ಅಂತ ಹೇಳಿದರು ಇವತ್ತೊಂದು ಪೂಜೆ ಎಲ್ಲ ಮಾಡಿಸಿದ್ದೀನಿ ತುಂಬ ಒಪ್ಪಿದೆ ಸರ್ ತುಂಬ ಇಲ್ಲಿ ಬಂದು ಹೋದ್ಮೇಲೆ ಪಾಸಿಟಿವಿಟಿ ತುಂಬ ಕಾಣ್ತಿದೆ ನನ್ನ ಬಿಸ್ನೆಸ್ ತುಂಬ ಲೋ ಇತ್ತು ಇಲ್ಲಿ ಬಂದು ಹೋದ್ಮೇಲೆ ನನಗೆ ಪ್ರತಿದಿನ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅದರಿಂದ ನನಗೆ ಪಾಸಿಟಿವಿಟಿ ಗೊತ್ತಾಗ್ತಾ ಇದೆ ಇಲ್ಲಿ ಬಂದರೆ ಯಾರೇ ಬಂದರೂ ತುಂಬ ಒಳ್ಳೆಯದಾಗ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈಗ ನಮಗೆಲ್ಲ ಫಸ್ಟು ಸುಬ್ರಹ್ಮಣ್ಯ ಸ್ವಾಮಿ ಬಗ್ಗೆ ನಮಗೆ ಅಷ್ಟು ಯಾವುದು ಈ ಥರ ಮಾಡಬೇಕು ಮತ್ತು ಕುಬೇರ ಲಕ್ಷ್ಮಿ ಕುಬೇರ ಅದು ಬಗ್ಗೆ ಎಲ್ಲ ಒಂದೊಂದು ಒಂದೊಂದ್ರ ಬಗ್ಗೆನೂ ಅವರು ವಿವರವಾಗಿ ಅದು ಒಂಥರ ಖುಷಿ ಆಯಿತು ಮತ್ತೆ ಈ ಏನೇನು ಉಪಯೋಗ ಆಗತ್ತೆ ದೇವರು ಯಾವ್ಯಾವ ಥರ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ ಅದು ತುಂಬ ಇಷ್ಟ ಆಯಿತು ಮತ್ತೆ ಈಗ ಲಕ್ಷ್ಮಿ ಕುಬೇರ ಮಂತ್ರ ಕೊಟ್ಟಿದ್ದಾರೆ ಇದು ಇದನ್ನು ಇದು ನಾನು ಕೇಳಿದ್ದೆ ಯೂಟ್ಯೂಬಲ್ಲಿ ಇದು ಕೊಟ್ಟರೆ ತುಂಬ ಒಳ್ಳೇದಾಗತ್ತೆ ಅಂತ ಒಳ್ಳೇದಾಗತ್ತೆ ನಾವು ಪಾಸಿಟಿವ್ ಆಗಿದ್ದೀವಿ ನಾಲ್ಕು ತಿಂಗಳಿಂದ ಬರಬೇಕು ಅಂದ್ಕೊಂಡಿದ್ದ ಬರೋಕ್ಕಾಗಲಿಲ್ಲ ಇವತ್ತು ತಮಾಸೆ ಅಂದ್ಬಿಟ್ಟು ಬಂದಿದ್ದೀವಿ ನೋಡೋಣ ಅಂತ ಇಲ್ಲಿ ಓಮ ಗಿಮ ಎಲ್ಲ ಆಗಿದೆ ನನಗೆ ಗೊತ್ತಿರಲಿಲ್ಲ ಅದಕ್ಕೆ ಇವಾಗ ನೋಡ್ಕೊಂಡು ಹೋಗೋಣ ದೇವಸ್ಥಾನ ಹೆಂಗಿದೆ ಏನು ಅಂತ ಮೂರು ತಿಂಗಳಿಂದ ಬರಬೇಕು ಅಂದ್ಕೊಂಡಿದ್ದು ಬರೋಕ್ಕಾಗೀರಿ ಇವತ್ತು ದಾರಿ ಅಯ್ಯಪ್ಪ ದಾರಿ ಕೊಟ್ಟವ್ರೆ ನೋಡ್ಕೊಂಡು ಅಂತ ಬಂದು ಹ್ಞೂ ದೇವಸ್ಥಾನ ನೋಡ್ದು ಚೆನ್ನಾಗಿದೆ ಅಲಂಕಾರ ಎಲ್ಲ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಸ್ಥಳನೇ ಇದು ನಾನು ಕಾಶಿಗೂ ಹೋಗೋದ್ಕಿಂತ ಇಲ್ಲಿ ಬಂದು ಹೋಯ್ತು ಅಂದರೆ ಕಾಶಿಗೆ ಹೋಗಿ ಬಂದಂಗೆ ಆಗುತ್ತೆ ಇದು ಸಮಾಧಾನ ನಮಗೆ ಭಗವಂತನ್ ಆರಾಧಿಸಿದ್ರೆ ಅನುಕೂಲ ಮಾಡ್ಕೊಡ್ತಾನೆ ಅನ್ನೋದೊಂದು ನಂಬಿಕೆ ಇಟ್ರೆ ದೇವ್ರು ನಮ್ಗೆ ನಮ್ ಮನಸ್ಸನ್ ಸಮಾಧಾನ ಅಷ್ಟು ಶಕ್ತಿ ಕೊಡ್ತಾನೆ ಅಂತ ನಾವು ಮನಸ್ಸಿನಲ್ಲಿ ಅನ್ಕೊಂಡಿದ್ದೀವಿ ಇವತ್ತಿನ ಶಿವ ಕೇಳಿದ್ರೆ ವರ ಕೊಡೋಂತದ್ದು ದೇವತೆಗಳಲ್ಲಿ ಬಂದಿದ್ದೀವಿ ದೇವ್ರನ್ನ ನೋಡಿದೀವಿ ನಂತರ ನೋಡ್ಬೇಕು ನಾಡಿ ಜ್ಯೋತಿಷ್ಯ ಹೇಳ್ತೀನಿ ಅಂತ ಹೇಳಿ ತಗೊಂಡಿದ ಯೂಟ್ಯೂಬಲ್ಲ ನೋಡಿಬಿಟ್ಟು ನಾವು ಬಂದಿದ್ದೀವಿ ಬಟ್ ಬಂದ ಸ್ವಲ್ಪ ಪಾಸಿಟಿವ್ ವೈಬ್ರೇಷನ್ ಅಂತೂ ಬಂತು ನೋಡಬೇಕು ಮೈ ಹುಷಾರಿಲ್ಲ ಅಂತ ಕರ್ಕೊಂಡು ಬಂದಿದ್ದೀವಿ ಸ್ವಾಮಿ ಕೈ ನೋಡಿ ಹೇಳಿದ್ರು ಈ ಥರ ಪೂಜೆ ಮಾಡಬೇಕು ಅಂತ ಹೇಳಿದರು ಬದ್ಕೊಟ್ರು ಬನ್ನಿ ಅಂತ ಬಂದಿದ್ದೀವಿ ಪೂಜೆ ಮಾಡಿದ್ರು ಪೂಜೆ ತುಂಬ ನಮ್ಗೆ ಇಷ್ಟ ಆಯಿತು ಒಳ್ಳೆದೇ ಆಗ್ಲಿ ಅಂತ ನಾವು ಸ ದೇವ್ರ ಹತ್ರ ಬೇಡ್ಕೊಡ್ತೀವಿ ಅವ್ರಿಗೆ ಸ್ವಲ್ಪ ಕಾಲು ನೋವು ಆ ಥರ ಇತ್ತು ಬಂದಿದ್ದೀನಿ ಬೇರೆ ಒಬ್ರು ಹೇಳಿದ್ರು ಅವರಿಂದ ಕರ್ಕೊಂಡು ಬಂದಿದೀವಿ ಕರ್ಕೊಂಡು ಬಂದಿದೀವಿ ಒಂದ್ಸರ್ತಿ ಬಂದು ಹೋಗಿದ್ದೀವಿ ಮತ್ತೆ ಇವಾಗ ಪೂಜೆಗೆ ಬಂದಿದ್ದೀವಿ ಸತಿಪತಿಗಳ ನಡುವೆ ಏನಾದ್ರೂ ಕಲಹಗಳು ಬರ್ತಾ ಇದ್ರೆ ಅಂತಹ ಕಲಹಗಳನ್ನ ದೂರ ಮಾಡಿ ಮನೆಯಲ್ಲಿ ಸತಿಪತಿಗಳ ನಡುವೆ ಬಾಂಧವ್ಯವನ್ನ ಹೆಚ್ಚಿಸುವಂತವನು ಭಗವಂತ ಅಂಗಾರಕ ಆಗ್ತಾನೆ ಯಾವುದೇ ರೀತಿಯಾದಂತಹ ಕುಜದೋಷಗಳಿದ್ರು ಸಹ ಅಂತ ಸಮಸ್ತ ಕುಜದೋಷಾದಿಗಳು ಪರಿಹಾರವಾಗಲಿ ಪರಿಹಾರವಾಗ್ಲಿ ಅಂತ ಹೇಳಿ ಮನಸ್ಸಲ್ಲಿ ಅಂಗಾರಕಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಇರಬೇಕು मुते गुडी इरबेकु ಅಂತ ಹೇಳ್ತಾರೆ ಗಣಾಃ ಸ್ವಸ್ಥೇರ್ಮಾನೇತ್ಯಾ ಓ ತಂ ದೇಗಾದವೇಧಜಂ ಷ್ಣಾಃ ತಾಜ ಗಷ್ಟಪورಶಾ পাদೋऽസ്തുวิษ્વા ಭೂತಾನಿ त्रिपादस्य पृथिवि त्रिपादूर्ध्वते कुर्धा পাদೋऽಸ್ತು